ಸಮಾಲೋಚನೆ ಡಿಜಿಟಲ್ಗೆ ಸ್ವಾಗತ. ಬಿಡದಿಯನ್ನು ಗ್ರೇಟರ್ ಬೆಂಗಳೂರು ಮಾಡಲು ಹೊರಟಿದ್ದಾರೆ. ರಿಯಲ್ ಎಸ್ಟೇಟ್ ಮಾಡುವವರಿಗೆ ಇದು ಭಾರಿ ಅನುಕೂಲವಾದ ಯೋಜನೆಯಾಗಿದೆ ಎಂದು ಕನ್ನಡ ವಾಟಾಳ್ ಪಕ್ಷದ ರಾಜ್ಯಾಧ್ಯಕ್ಷ ವಾಟಾಳ್ ನಾಗರಾಜ್ ಕಿಡಿಕಾರಿದ್ದಾರೆ. ನಗರದ ಐಜೂರು ವೃತ್ತದಲ್ಲಿ ಕರುನಾಡು ಸೇನೆ ಹಾಗೂ ಕನ್ನಡ ವಾಟಾಳ್ ಪಕ್ಷದ ವತಿಯಿಂದ ಬಿಡದಿ ಟೌನ್ಶಿಪ್ ವಿರೋಧಿಸಿ ಕಪ್ಪು ಬಾವುಟ ಪ್ರದರ್ಶನ ಮಾಡಲಾಯಿತು. ಈ ಸಂದರ್ಭದಲ್ಲಿ ವಾಟಾಳ್ ನಾಗರಾಜ್ ಅವರು ಮಾತನಾಡಿ, ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಬೆಂಗಳೂರು ನಗರದಲ್ಲಿ ಕಸ ತೆಗೆಯಲು ಆಗಲಿಲ್ಲ, ರಸ್ತೆಗಳ ಗುಂಡಿ ಮುಚ್ಚಲು ಸಾಧ್ಯವಾಗಲಿಲ್ಲ. ಗ್ರೇಟರ್ ಬೆಂಗಳೂರು ಇದರ ಜೊತೆಗೆ ಬಿಡದಿ ಉಪನಗರ ಸೇರಿಸುವುದು ಭಾರೀ ದೊಡ್ಡ ಅಪರಾಧ. ಸಾವಿರಾರು ಎಕರೆ ರೈತರ ಕೃಷಿಯೋಗ್ಯ ಜಮೀನನ್ನು ಪಡೆದು ರೈತರನ್ನು ಬೀದಿ ಪಾಲು ಮಾಡಿ ಉಪನಗರ ಮಾಡಲು ಹೊರಟಿರುವುದು ಅಕ್ಷಮ್ಯ ಅಪರಾಧ ಎಂದರು. ಪ್ರತಿಭಟನೆಯಲ್ಲಿ ಕರುನಾಡು ಸೇನೆ ರಾಜ್ಯ ಉಪಾಧ್ಯಕ್ಷರ ಎಂ ಜಗದೀಶ್ ಐಜೂರು, ಜಿಲ್ಲಾಧ್ಯಕ್ಷ ಸಿ ಎಸ್ ಜಯಕುಮಾರ್, ತಾಲೂಕು ಅಧ್ಯಕ್ಷ ಬಿ ಎನ್ ಗಂಗಾಧರ್, ತಾಲೂಕು ಮಹಿಳಾ ಅಧ್ಯಕ್ಷೆ ಭಾಗ್ಯಸುಧಾ, ಜಿಲ್ಲಾ ದಲಿತ ಘಟಕದ ಅಧ್ಯಕ್ಷ ಕೆ ಜಯರಾಮು, ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಆರ್ ಜೆ ಅರ್ಜುನ್, ಹಿರಿಯ ಮುಖಂಡರಾದ ವಕೀಲ ಮುದ್ದುಮಲ್ಲಯ್ಯ, ಸಂತೋಷ್ ಗೌಡ, ತಾಲೂಕು ಕಾನೂನು ಘಟಕದ ಸಲಹೆಗಾರ ರಾಮನಗರ ತಾಲೂಕು ಪ್ರಧಾನ ಕಾರ್ಯದರ್ಶಿ ಕುಮಾರ್, ಕಾರ್ಯದರ್ಶಿ ಎಸ್ ಶಿವಮೂರ್ತಿ, ತಾಲೂಕು ಉಪಾಧ್ಯಕ್ಷರಾದ ಕೆಂಪರಾಜು, ಬಿಡದಿ ಘಟಕದ ಅಧ್ಯಕ್ಷ ಮಂಜುನಾಥ್, ಉಪಾಧ್ಯಕ್ಷ ಕೃಷ್ಣಮೂರ್ತಿ, ವಾಟಾಳ್ ನಾಗರಾಜ್ ಅವರ ಆಪ್ತ ಕಾರ್ಯದರ್ಶಿ ಪಾರ್ಥಸಾರಥಿ ಹಾಗೂ ಬೈರಮಂಗಲ ಗ್ರಾಮ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು, ಬಿಡದಿಯ ರೈತರು ಉಪಸ್ಥಿತರಿದ್ದರು.
ಇನ್ನು ಯಾರ್ಯಾರೋ ಬಹಳ ಜನ ಸೇರಿದ್ದಾರೆ. ಗ್ರೇಟರ್ ಬೆಂಗಳೂರು ಇದು ನಿಜಕ್ಕೂ ಅಪಾಯಕಾರಿ ಬೆಳವಣಿಗೆ. ಇದು ಹಠಮಾರಿತನದಿಂದ, ರಾಜಕೀಯದಿಂದ, ಒಂದು ರೀತಿ ದಬ್ಬಾಳಿಕೆಯಿಂದ ಇದು ಆರಂಭ ಆಗಿದೆ. ಇದ್ರ ಜೊತೆಗೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಅದನ್ನು ನಿನ್ನೆ ಸಮಾಧಿ ಮಾಡಿದ್ದಾರೆ. ಅದಕ್ಕಿದ್ದಂತ ಇದು ರಿಯಲ್ ಎಸ್ಟೇಟ್ ಮಾಡುವವರಿಗೆ ಭಾರಿ ಅನುಕೂಲ. ಗ್ರೇಟರ್ ಬೆಂಗಳೂರಿನಲ್ಲಿ ಯಾರು ಪಾಳ್ಯಗಾರರಿರ್ತಾರೆ ಅವ್ರು ಹೇಳ್ದಂಗೆ ನಡೀತಕ್ಕಂಥದ್ದು. ಬೆಂಗಳೂರಿನಲ್ಲಿ ಕಸ ತೆಗೆಯಕ್ಕಾಗಿಲ್ಲ, ಗುಂಡಿ ಮುಚ್ಚಕ್ಕಾಗೋದಿಲ್ಲ, ಮೋರಿ ಮುಚ್ಚಕ್ಕಾಗೋಲ್ಲ ಗ್ರೇಟರ್ ಬೆಂಗಳೂರು. ಇದ್ರ ಜೊತೆನಲ್ಲಿ ಉಪನಗರ.
ಬಿಡದಿ ಉಪನಗರ ಇದೊಂದು ಅಪರಾಧ ಅಂದ್ರೆ ಭಾರಿ ಅಪರಾಧ. ಸಾವಿರಾರು ಎಕರೆ ರೈತರ ಜಮೀನನ್ನ ಪಡೆದು ರೈತರನ್ನ ಬೀದಿ ಪಾಲ್ ಮಾಡಿ ಉಪನಗರ. ಯಾರು ಉಪನಗರ? ಈ ಬೆಂಗಳೂರು ನಗರಕ್ಕೆ ಬರ್ತಕ್ಕಂಥ ರಿಯಲ್ ಎಸ್ಟೇಟ್ನವ್ರಿಗೆ, ಕಾರ್ಖಾನೆಯವರಿಗೆ, ಲೂಟಿ ಮಾಡೋರಿಗೆ, ದರೋಡೆ ಮಾಡೋರಿಗೆ ಈ ಉಪನಗರ ದರೋಡೆ ಉಪನಗರ. ಗ್ರೇಟರ್ ಬೆಂಗಳೂರು ಇದು ದರೋಡೆ ಬೆಂಗಳೂರು. ಇದಕ್ಕೆ ಮುಖ್ಯಮಂತ್ರಿಯವರು ನಿನ್ನೆ ಅಧ್ಯಕ್ಷತೆ ವಹಿಸಿರೋದು ನಿಜಕ್ಕೂ ನನಗೆ ಗೌರವ ಬರಲಿಲ್ಲ ಅವ್ರಿಗೆ. ಒಂದು ಮೇಯರ್ ಕುಳಿತುಕೊಳ್ತಕ್ಕಂಥ ಸ್ಥಳದಲ್ಲಿ, ಮೇಯರ್ ಅಧ್ಯಕ್ಷತೆ ವಹಿಸಬೇಕಾದಂತ ಸ್ಥಳದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಅಧ್ಯಕ್ಷತೆ ವಹಿಸಿರೋದು ನೋಡಿದ್ರೆ ಅವರಿಗೆ ನಾನು ಬಹಳ ಗೌರವ ಇದೆ, ಬಹಳ ವರ್ಷದ ಬಾಂಧವ್ಯ, ಅದ್ಭುತವಾದ ವ್ಯಕ್ತಿ. ಇತ್ತೀಚೆಗೆ ಯಾರು ಎಳೆದರೆ ಯಾವ ಕಡೆ ಹೊಟ್ಟೋಗ್ತಾರೆ, ಎಳೆದವ್ರ ಕಡೆ ಹೋಗ್ತಾ ಇದ್ದಾರೆ. ನಾನಂತೂ ಬಿಡದಿ ರೈತರಿಗೆ ಸಂಪೂರ್ಣ ಬೆಂಬಲ ಇದೆ. ನಾವು ಶಾಂತಿಯುತವಾಗಿ ಮಹಾತ್ಮ ಗಾಂಧೀಜಿಯವರ ತತ್ವದ ಮೇಲೆ ನಂಬಿಕೆ ಇಟ್ಟು ಪ್ರೀತಿಯಿಂದ ಚಳವಳಿ ನಡೆಸಿ, ಚಳವಳಿ ಬಿಡಬೇಡಿ, ಎಲ್ಲಿವರೆಗೂ ಚಳವಳಿ ನಡೆಸಿ. ನಾನು ನಿಮ್ ಚಳವಳಿಗೆ ಬೆಂಬಲ ಕೊಡ್ತೀನಿ, ಹೆದರ್ಬೇಡಿ, ಚಳವಳಿ ಬಿಟ್ಟು ಹೋಗ್ಬೇಡಿ. ಬಂಧನ ಮಾಡ್ತಾರ ಮಾಡ್ಲಿ, ಜೈಲ್ಗೆ ಹಾಕ್ತಾರ ಹಾಕ್ಲಿ, ಏನ್ ಮಾಡ್ತಾರೆ ಮಾಡ್ಲಿ. ಶಾಂತವಾಗಿ ನೀವು ಯಾವುದೇ ಗಲಾಟೆಗೆ ಹೋಗದೆ ಶಾಂತ ರೀತಿಯಿಂದ ನೀವು ಚಳವಳಿ ಮಾಡಿ. ನಿಮಗೆ ನನ್ನ ಸಂಪೂರ್ಣ ಬೆಂಬಲ ಇದೆ. ಒಂದಂಗುಲ ಜಲ ಬಿಡಬೇಡಿ, ಒಂದಂಗುಲ ನೆಲವನ್ನ ಬಿಡಬೇಡಿ, ಯಾವ ಕಾರಣಕ್ಕೂ ಬಿಡಕ್ಕೋಡು. ಇದು ಉಪನಗರ ಅನ್ನೋದು ಇದೊಂದು ಕೆಟ್ಟ ಚಿಂತನೆ, ರೈತರನ್ನ ಕೊಲ್ಲುವ ಚಿಂತನೆ, ರೈತರನ್ನ ನಾಶ ಮಾಡುವ ಚಿಂತನೆ ಒಳ್ಳೆದಲ್ಲ. ನಿಮ್ಗೆ ಹೇಳೋದಾದ್ರೆ ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣಕ್ಕೆ ಜಿಲ್ಲೆ ಅಂತ ಮಾಡ್ತಲ್ಲ, ಆಗಲೇ ರಾಮನಗರದ ಜನ ಬೀದಿಗೆ ಬರಬೇಕಾಗಿತ್ತು, ಜೈಲ್ಗೆ ಹೋಗ್ಬೇಕಾಗಿತ್ತು, ಹೋರಾಟ ಮಾಡ್ಬೇಕಾಗಿತ್ತು. ಜನ, ರಾಮನಗರದ ಜನ ತಣ್ಣಗಾಗ್ಬಿಟ್ರಿ. ರಾಮನಗರಕ್ಕೆ ಇತಿಹಾಸ ಇದೆ, ರಾಮನಗರಕ್ಕೆ ಶಕ್ತಿ ಇದೆ. ರಾಮನಗರ ಜಿಲ್ಲೆಯ ಸ್ಥಾನಮಾನವನ್ನ ನೀವು ಬಿಟ್ಕೊಟ್ಟದ್ದಕ್ಕೆ ಇದಕ್ಕೆ ರಾಮನಗರದ ಜನತೆಯ ಕಾರಣ. ಯಾವ ಕಾರಣಕ್ಕೆ ನೀವು ಬೀದಿಗೆ ಬರಲಿಲ್ಲ? ಬೀದಿಗೆ ಬಂದು ಸಾವಿರಾರು ಜನ ಹೋರಾಟ ಮಾಡಿ ಇಡೀ ರಾಜ್ಯದ ಗಮನವನ್ನ ಸೆಳಿಬೇಕಾಗಿತ್ತು. ರಾಮನಗರಕ್ಕೆ ನಿಜವಾಗ್ಲೂ ಅನ್ಯಾಯ ಆಗಿದೆ. ಈ ಗ್ರೇಟರ್ ಬೆಂಗಳೂರು ಬೇಡವೇ ಬೇಡ.
ಕನ್ನಡ ಚಳವಳಿ ವಾಟಾಳ್ ಪಕ್ಷ.